ಮಕ್ಕಳೇ, ಇಂದು ನಾವು ವ್ಯಾಕರಣದ ಪ್ರಮುಖ ಅಂಶವಾದಂತಹ ನಾಮಪದ ಇವುಗಳ ಬಗ್ಗೆ ನಾವು ಅಭ್ಯಾಸ ಮಾಡೋಣ. ಹಾಗಾದರೆ ನಾಮಪದ ಹೆಸರು ಹೇಳುವಂತೆ ನಾಮ ಎಂದರೆ ಹೆಸರು, ಹೆಸರನ್ನು ಸೂಚಿಸುವ ಪದವೇ ನಾಮಪದ. ಹಾಗಾದರೆ ಯಾವುದಕ್ಕೆಲ್ಲ ಹೆಸರಿರ್ತದೆ? ವ್ಯಕ್ತಿ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಸ್ಥಳ ಆಗಿರ್ಬೋದು, ತೂಕ ಆಗಿರ್ಬೋದು, ಪ್ರದೇಶ ಆಗಿರ್ಬೋದು, ಒಂದು ಗುಂಪನ್ನು ಸೂಚಿಸುವಂತ ಪದ ಆಗಿರ್ಬೋದು, ಗುಣ, ಸ್ವಭಾವ ಇವೆಲ್ಲವನ್ನು ತಿಳಿಸುವಂತಹ ಈ ಒಂದು ಪದವೇ ಅದು ನಾಮಪದ. ಈ ಒಂದು ನಾಮಪದಗಳಲ್ಲಿ ಅನೇಕ ವಿಧಗಳು, ಅಂದರೆ ಇಲ್ಲಿ ಮುಖ್ಯವಾಗಿ ವಸ್ತುವಾಚಕ ಅಥವಾ ನಾಮವಾಚಕ, ಜೊತೆಗೆ ಬೇರೆ ಬೇರೆ ನಾವು ಈ ಪ್ರಮಾಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಈ ರೀತಿಯಾಗಿ ಬೇರೆ ಬೇರೆ ಕೆಲವೊಂದು ನಾಮಪದಗಳ ಒಂದು ವಿಧಗಳನ್ನು ನಾವು ಇಂದು ಅಭ್ಯಾಸ ಮಾಡೋಣ. ಮೊದಲನೇದಾಗಿ ವಸ್ತುವಾಚಕ ಅಥವಾ ನಾಮವಾಚಕ. ವಸ್ತುವಾಚಕ ಎಂದರೆ ಇಲ್ಲಿ ವ್ಯಕ್ತಿ, ವಸ್ತು ಹಾಗೂ ಪ್ರಾಣಿ ಇತರ ಹೆಸರುಗಳನ್ನು ತಿಳಿಸುವಂತಹ ವಾಚಕವೇ ನಾಮಪದವೇ ವಸ್ತುವಾಚಕ ಅಥವಾ ನಾಮವಾಚಕ. ಈ ವಸ್ತುವಾಚಕದಲ್ಲಿ, ಈ ನಾಮವಾಚಕದಲ್ಲಿ ಮೂರು ವಿಧಗಳಿವೆ. ವಸ್ತುವಾಚಕ ಅಥವಾ ನಾಮವಾಚಕದಲ್ಲಿ ಮೂರು ವಿಧಗಳಿವೆ. ಮೊದಲನೆಯದು ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ. ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ ಇವು ವಸ್ತುವಾಚಕ ನಾಮವಾಚಕದಲ್ಲಿನ ಮೂರು ವಿಧಗಳು. ಈಗಾಗಲೇ ನೀವು ಈ ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮದ ಬಗ್ಗೆ ಈಗಾಗಲೇ ನೀವು ಅಭ್ಯಾಸ ಮಾಡಿದ್ದೀರಿ. ಅದನ್ನು ನಾನು ಮತ್ತೆ ನಿಮಗೆ ಪುನರಾವರ್ತನೆ ಮಾಡುತ್ತೇನೆ. ಹಾಗಾದರೆ ರೂಢನಾಮ ನೋಡಿ, ರೂಢನಾಮ ರೂಢಿಯಿಂದ ಬಂದ, ಅನಾದಿ ಕಾಲದಿಂದ ಕೆಲವೊಂದು ವಸ್ತುಗಳನ್ನು, ಕೆಲವೊಂದು ವ್ಯಕ್ತಿಗಳನ್ನು, ಕೆಲವೊಂದು ಪ್ರಾಣಿಗಳನ್ನು ನಾವು ಹೆಸರನ್ನು ನಾವು ಕರಿತಾ ಇದ್ದೇವೆ. ಅಂದರೆ ಮೊದಲಿನಿಂದ ನಾವು ಏನು ಹೆಸರನ್ನು ಕರೀತಾ ಬಂದಿದ್ದೇವೆಯೋ ಅವೆಲ್ಲವೂ ರೂಢ ನಾಮ. ಉದಾಹರಣೆಗೆ ಚಂದ್ರ, ಮರ, ಗಿಡ, ಹೆಂಡ.
ಹೆಂಗಸು ನಾವು ಕರೀತಾ ಇದ್ದೇವೆ, ನಮಗೆ ಗೊತ್ತಾಯಿತು, ನಮ್ಮ ಹಿಂದಿನವರು ಅವರು ಕರೀತಾ ಇದ್ರು. ಅವರು ನದಿ ಅಂತ ಕರೆದ್ರು, ನಾವು ನದಿ ಅಂತ ಕರೀತಿದ್ದೇವೆ. ಹಿಂದೆ ಅವರ ಅನಾದಿ ಕಾಲದಲ್ಲಿಯೂ ಸಹಿತ ನದಿನೇ ಅಂತಂದ್ರು. ಹಾಗಾದರೆ ಅನಾದಿ ಕಾಲದಿಂದ ಬಂದ ಹೆಸರುಗಳು ಹೆಂಗಸು, ಗಂಡಸು, ಹುಡುಗ, ಹುಡುಗಿ, ಮುದುಕ, ಮುದುಕಿ, ರಸ್ತೆ, ನಂತರ ಬೆಟ್ಟ, ಗುಡ್ಡ, ಹಳ್ಳ, ಕೆರೆ, ಗಿಡ, ಮರ, ಬಳ್ಳಿ, ನಂತರ ಎಲೆ, ಅಡಿಕೆ, ಬೆಂಚು, ಕುರ್ಚಿ, ಇವೆಲ್ಲವೂ ರೂಢಿಯಿಂದ ಅನಾದಿ ಕಾಲದಿಂದ ಬಂದ ಹೆಸರುಗಳಾಗಿವೆ. ಇವುಗಳು ನಾವು ಯಾವ ರೀತಿ ಗುರುತಿಸಬಹುದು? ಇವುಗಳು ಹಿಂದಿನಿಂದ ನಮ್ಮ ಪೂರ್ವಜರು ನಮ್ಮ ಅನಾದಿ ಕಾಲದಿಂದ ಬಂದಂತ ಹೆಸರಾಗಿರಬೇಕು, ನಾಮಪದಗಳಾಗಿರಬೇಕು. ಅದುವೇ ರೂಢ ನಾಮ. ಉದಾಹರಣೆಗೆ ಮತ್ತೇನೇನಿದೆ? ಈ ಹೆಂಗಸು, ಗಂಡಸು, ಹುಡುಗ, ಹುಡುಗಿ, ಮುದುಕ, ಮುದುಕಿ, ರಸ್ತೆ, ಮಾರ್ಗ, ಕೆರೆ, ಅದು ಹಳ್ಳ, ನದಿ, ಸಮುದ್ರ, ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶ, ಬಳ್ಳಿ, ಗಿಡ, ಮರ, ಬೆಟ್ಟ, ಗುಡ್ಡ. ನೋಡಿ, ಇವೆಲ್ಲವೂ ಹಿಂದಿನಿಂದ ಅವರು ಕರೆದಿದ್ದಾರೆ. ಕೆರೆಯನ್ನು ಕೆರೆ ಕೆರೆ ಕರೀತಾ ಇದ್ದಾರೆ, ನಾವು ಕೆರೆ, ನದಿ, ಈ ರೀತಿಯಾಗಿ ಹಿಂದಿನಿಂದ ಅನಾದಿ ಕಾಲದಿಂದ ಬಂದ ಹೆಸರುಗಳೆಲ್ಲವೂ ಅವು ರೂಢ ನಾಮಗಳಾಗಿವೆ. ಈಗ ವಸ್ತುವಾಚಕ ನಾಮವಾಚಕದಲ್ಲಿನ ಎರಡನೆಯ ವಿಧ ಅಂಕಿತ ನಾಮ ಏನು ಎಂಬುದನ್ನು ತಿಳಿದುಕೊಳ್ಳುವ. ಅಂಕಿತ ನಾಮ ಎಂದರೆ ಒಂದು ವಸ್ತುವನ್ನು, ವ್ಯಕ್ತಿಯನ್ನು, ಪ್ರಾಣಿಯನ್ನು ಅಥವಾ ಯಾವುದೇ ಒಂದು ರೂಪವನ್ನು ಗುರುತಿಸಲು ಅಲ್ಲಿ ಇಟ್ಟ ಹೆಸರುಗಳು. ಎಂದರೆ ವ್ಯವಹಾರಕ್ಕಾಗಿ, ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು ಅಂಕಿತನಾಮ ಎನ್ನುವರು. ಹಾಗಾದರೆ ನಾವೆಲ್ಲ ಮಾನವರು, ನಾವೆಲ್ಲ ಮನುಷ್ಯರು. ಮಾನವ, ಮನುಷ್ಯ ಎನ್ನುವುದು ರೂಢನಾಮ. ಹಾಗಾದರೆ ನಮ್ಮನ್ನು ಪ್ರತಿಯೊಬ್ಬರನ್ನು ಗುರುತಿಸಿಕೊಳ್ಳಲು ನಾವು ಹೆಸರಿಟ್ಟುಕೊಂಡಿದ್ದೇವೆ. ಗಣೇಶ, ರಾಮ, ರಹೀಮ, ಹೀಗೆ ನಮ್ಮನ್ನು ನಾವು ಹೆಸರು ಗುರುತಿಸಿಕೊಳ್ಳಲು ನಾವೆಲ್ಲ ಹೆಸರನ್ನು ಇಟ್ಟುಕೊಂಡಿದ್ದೇವೆ. ನಮ್ಮೆಲ್ಲರ ಹೆಸರುಗಳು, ಪ್ರತಿಯೊಬ್ಬರ ಹೆಸರುಗಳು ಅದು ಅಂಕಿತನಾಮ. ಅದು ವ್ಯವಹಾರ ನಮ್ಮನ್ನು ಕರೆಯುವುದು ವ್ಯವಹಾರವೇ. ಪ್ರತಿಯೊಬ್ಬರನ್ನು ಗುರುತಿಸಲು, ವ್ಯವಹಾರಕ್ಕೋಸ್ಕರ ಇಟ್ಟುಕೊಂಡಿರುವ ಎಲ್ಲ ಹೆಸರುಗಳು ಅಂಕಿತನಾಮ. ಜಗತ್ತಿನಲ್ಲಿ ಪ್ರತಿಯೊಬ್ಬರ ಹೆಸರುಗಳು ಅಂಕಿತನಾಮವೇ. ಜೊತೆಗೆ ಕೆಲವೊಂದು ಪ್ರದೇಶಗಳನ್ನು ಗುರುತಿಸಲು, ಕೆಲವೊಂದು ನಗರಗಳನ್ನು ಗುರುತಿಸಲು, ಕೆಲವೊಂದು ದೇಶಗಳನ್ನು ಗುರುತಿಸಲು ನಾವು ಹೆಸರನ್ನು ಇಟ್ಟಿದ್ದೇವೆ. ಹಾಗಾದರೆ ನಗರ ಎನ್ನುವುದು ರೂಢನಾಮವಾದರೆ ಅದನ್ನು ಗುರುತಿಸಲು ಇಟ್ಟುಕೊಂಡಂತ ಹೆಸರೇ ಅಂಕಿತನಾಮ. ಹುಬ್ಬಳ್ಳಿ ಅಥವಾ ಧಾರವಾಡ ಇದು ಅಂಕಿತನಾಮ. ಅದನ್ನು ಗುರುತಿಸಲು ಇದು ನಗರ. ಹಾಗಾದರೆ ನಗರವನ್ನು ಗುರುತಿಸಲು ಎಲ್ಲ ಬೆಂಗಳೂರು, ಕರ್ನಾಟಕ, ದಾವಣಗೆರೆ, ಮಂಗಳೂರು, ಉಡುಪಿ ಎಲ್ಲವೂ ಅಂದರೆ ಗುರುತಿಸಲು ವ್ಯವಹಾರಕ್ಕೋಸ್ಕರ ಇಟ್ಟುಕೊಂಡಂತ ಹೆಸರುಗಳು ಅದು ಅಂಕಿತ ನಾಮ. ಹಾಗಾದರೆ ಮರ, ಮರ ಎನ್ನುವುದು ರೂಢನಾಮವಾದರೆ ಅದು ಯಾವ ಮರ? ಮಾವು, ಬೇವು, ಹಲಸು, ನೋಡಿ ಇವೆಲ್ಲವೂ ಇದು ಅಂಕಿತ ನಾಮ. ಹಾಗಾದರೆ ಪ್ರಾಣಿ, ಪ್ರಾಣಿ ಇದು ರೂಢನಾಮವಾದರೆ ನಾವು ಕರೀತೀವಿ ಅದನ್ನು ಆನೆ, ಕುದುರೆ, ಒಂಟೆ, ಅದು ಏನಾಗಿದೆ? ಅದು ಅಂಕಿತ ನಾಮ. ಅಂದ್ರೆ ಪ್ರಾಣಿಗಳು ಸಮೂಹ. ಹಾಗಾದರೆ ಗುರುತಿಸಲು ವ್ಯವಹಾರದಗೋಸ್ಕರ ಉಪಯೋಗಕ್ಕಾಗಿ ಇಟ್ಟುಕೊಂಡಂತ ಎಲ್ಲ ಹೆಸರುಗಳೇ ಅದು ಅಂಕಿತ ನಾಮ. ಮಕ್ಕಳೇ, ಕೇಳುಗರೆ, ಹಾಗಾದರೆ ಪ್ರತಿಯೊಬ್ಬರ ಹೆಸರುಗಳು, ಪ್ರತಿಯೊಂದು ನಗರದ ಹೆಸರುಗಳು, ಪ್ರತಿಯೊಂದು ಗಿಡದ ಹೆಸರುಗಳು, ಪ್ರತಿಯೊಂದು ವಸ್ತುವಿನ ಹೆಸರು ಏನು ಇಟ್ಟಿರ್ತೇವೆಯೋ ವ್ಯವಹಾರಕ್ಕೋಸ್ಕರ ಅವೆಲ್ಲವೂ ಅಂಕಿತ ನಾಮವಾಗಿದೆ. ಈಗ ವಸ್ತುವಾಚಕ ಅಥವಾ ನಾಮವಾಚಕದಲ್ಲಿನ ಮೂರನೇ ವಿಧ ಅನ್ವರ್ಥನಾಮ. ಮಕ್ಕಳೇ, ಈ ಹೆಸರೇ ಅದು ಏನು ಎಂಬುದಾಗಿ ಸೂಚಿಸ್ತಾ ಇದೆ. ಅರ್ಥಕ್ಕೆ ಅನುಸಾರವಾಗಿ ನೋಡಿ, ಅನ್ವರ್ಥ, ಆ ಅರ್ಥ ಅವನಿಗೆ, ಅವಳಿಗೆ, ಅದಕ್ಕೆ ಅನ್ವಯವಾಗಬೇಕು. ಅನ್ವರ್ಥ ನೋಡ್ರಿ, ಇಲ್ಲಿ ಅನ್ವರ್ಥ ನಾಮ ಎಂದರೆ ಇಲ್ಲಿ ವಸ್ತುವಿನ ರೂಪ ಹಾಗೂ ವ್ಯಕ್ತಿಯ ಗುಣಲಕ್ಷಣಗಳನ್ನಾಧರಿಸಿ, ಆ ವಸ್ತುವಿನ ಅಥವಾ ವ್ಯಕ್ತಿಯ ರೂಪ, ಆ ವಸ್ತುವಿನ ವ್ಯಕ್ತಿಯ ಗುಣ ಲಕ್ಷಣವನ್ನಾಧರಿಸಿ ಅರ್ಥಕ್ಕೆ ಅನುಸಾರವಾಗಿ ನೀಡುವಂತಹ ಹೆಸರುಗಳಿಗೆ ಅನ್ವರ್ಥನಾಮ ಎಂದು ಕರೆಯುತ್ತಾರೆ. ಈಗ ವಿಜ್ಞಾನಿ. ನೋಡಿ, ಅವನು ಸಂಶೋಧನೆ ಮಾಡ್ತಾ ಇದ್ದಾನೆ, ಬಹಳಷ್ಟು ಜ್ಞಾನವನ್ನು ಪಡೆದುಕೊಂಡಿದ್ದಾನೆ, ಜ್ಞಾನಿ, ವಿಜ್ಞಾನಿ. ಶಿಕ್ಷಕ, ಬೋಧಿಸುವವನು, ಆ ಅರ್ಥ ಅವನಿಗೆ ಅನ್ವಯವಾಗ್ತದೆ. ವಿದ್ಯಾರ್ಥಿ, ವಿದ್ಯಾರ್ಥಿ ವಿದ್ಯೆ ಕಲಿಯುವವನು. ಕವಿ, ಪಂಡಿತ, ಹೆಳವ, ಮೂಕ. ನೋಡಿ, ಮೂಕನಿಗೆ ಮಾತನಾಡಲು ಬರುವುದಿಲ್ಲ. ಕುಂಟ, ಸುಮ್ಮನೆ ಎಲ್ಲರೂ ಕುಂಟ ಅಂತ ಹೇಳೋದಿಲ್ಲ ನಾವು. ಆ ಹೆಸರು ಅವನಿಗೆ, ಅದಕ್ಕೆ, ಆ ವಸ್ತುವಿಗೆ ಅದು ಅನ್ವಯವಾಗಬೇಕು. ಎಂದರೆ ಆ ಅರ್ಥ ಅದಕ್ಕೆ ಅನ್ವಯವಾದಾಗ ಅನ್ವರ್ಥನಾಮ. ಸುಮ್ಮನೆ ಈಗ ನಾವು ಈ ಅಂಕಿತನಾಮ, ಉದಾಹರಣೆಗೆ ಈಗ ನಾವು ಲಕ್ಷ್ಮಣ ಅಂತಂದ್ರೆ ನಿಜವಾಗಿಯೂ ಲಕ್ಷ್ಮಣ ಅಲ್ಲ, ಅವನನ್ನು ಕರೆಯಲು ಹೆಸರಿಟ್ಟಿದ್ದಾರೆ. ಹಾಗಾದರೆ ಅನ್ವರ್ಥ ಅಂತಂದ್ರೆ ಉದಾಹರಣೆಗೆ ಜಿಪುಣ, ನೋಡಿ ಅವನ ಗುಣಲಕ್ಷಣ, ಜಿಪುಣ ಅಂದ್ರೆ ಅವನ ಗುಣಲಕ್ಷಣಗಳನ್ನು ಆಧರಿಸಿ ಅವನೊಬ್ಬ ಜ್ಞಾನಿ, ಕವಿ, ಪಂಡಿತ, ಮೂಕ, ಹೆಳವ, ಕುಂಟ, ಹೀಗೆ ಎಲ್ಲ ಹೆಸರುಗಳು ಅವರಿಗೆ ಅದೇನಾಗ್ತದೆ, ಅರ್ಥ ಅವನಿಗೆ ಅನ್ವಯ ಆಗ್ತದೆ. ಅರ್ಥವು ಅದಕ್ಕೆ ವಸ್ತುವಿಗೆ ಅನ್ವಯವಾಗುತ್ತದೆ. ಸುಲಭವಾಗಿ ನಾವು ಇವುಗಳನ್ನು ಗುರುತಿಸಬಹುದು. ನೀವು ಯಾವುದೇ ಕೆಲವೊಂದು ವಾಕ್ಯವನ್ನು ನಿಮ್ಮ ಮನಸ್ಸಿನಲ್ಲಿ ನೀವು ವಾಕ್ಯವನ್ನು ತೆಗೆದುಕೊಂಡಾಗ ಆ ಒಂದು ವಾಕ್ಯದಲ್ಲಿ ಯಾವ ನಾಮಪದಗಳಿವೆ, ಯಾವ ನಾಮಪದಗಳಿವೆ ಗುರುತಿಸಬಹುದು. ನಾನು ಮನೆಗೆ ಹೋಗುತ್ತೇನೆ, ಮನೆ ಮತ್ತಪ್ಪ ಮತ್ತು ಬಹಳಷ್ಟು ಇವೆ ಅದರಲ್ಲಿ. ಒಂದು ಉದಾಹರಣೆ, ಮನೆ ರೂಢನಾಮ. ರಮೇಶನು ನಾಳೆ ನಮ್ಮ ಮನೆಗೆ ಬರುತ್ತಾನೆ, ರಮೇಶ ಅಂಕಿತನಾಮ, ಮನೆಗೆ ರೂಢನಾಮ. APJ Abdul Kalam ಅವರು ಒಬ್ಬ ಶ್ರೇಷ್ಠ ವಿಜ್ಞಾನಿಯಾಗಿದ್ದರು. ವಿಜ್ಞಾನಿ APJ Abdul Kalam ಎನ್ನುವುದು ಅಲ್ಲೇ ಅಂಕಿತನಾಮ, ವಿಜ್ಞಾನಿ ಎನ್ನುವುದು ಅನ್ವರ್ಥ ನಾಮ. ಸುಲಭವಾಗಿ ರೂಢಿಯಿಂದ ಬಂದಂತಹ ಹೆಸರುಗಳು, ಹಿಂದೆ ಅನಾದಿ ಕಾಲದಿಂದಲೂ ಬಂದಂತಹ ಹೆಸರುಗಳು ರೂಢನಾಮ. ವ್ಯಕ್ತಿ ವಸ್ತುವನ್ನು ಗುರುತಿಸಲು ವ್ಯವಹಾರದಗೋಸ್ಕರ ಇಟ್ಟುಕೊಂಡ ಹೆಸರುಗಳು ಅಂಕಿತನಾಮ. ಯಾವ ಅರ್ಥವು ಅನ್ವಯವಾಗುತ್ತದೆಯೋ ಅದು ಅರ್ಥಕ್ಕೆ ಅನುಗುಣವಾಗಿ ಇರುವಂತಹ ಹೆಸರುಗಳೇ ಅದು ಅನ್ವರ್ಥ ನಾಮ. ಸುಲಭವಾಗಿ ಇದು ಅರ್ಥವಾಗ್ತದೆ ಮಕ್ಕಳೇ. ನೀವು ಪುಸ್ತಕವನ್ನು ತೆರೆದು ಅಲ್ಲಿರುವಂತಹ ಉದಾಹರಣೆಗಳನ್ನು, ಈ ರೂಢನಾಮಕ್ಕೆ 10 ಉದಾಹರಣೆಗಳನ್ನು, ಅಂಕಿತನಾಮಕ್ಕೆ 10 ಉದಾಹರಣೆಗಳನ್ನು, ಅನ್ವರ್ಥನಾಮಕ್ಕೆ 10 ಉದಾಹರಣೆಗಳನ್ನು ನೀವು ಪುಸ್ತಕ ನೋಡಬಹುದು. ನೋಡಿಲ್ಲದಿದ್ದರೂ ಸಹಿತ ನಿಮಗೆ ಉದಾಹರಣೆಗಳನ್ನು ಬರೆಯುವಂತಹ ಒಂದು ಜ್ಞಾನ ನಿಮಗೆ ತಿಳಿದಿದೆ ಎಂಬುದಾಗಿ ಹೇಳಿ ನಾನು ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ. ನಾಳೆ ಉಳಿದಂತಹ ಈ ನಾಮವಾಚಕ ನಾಮಪದಗಳ ಬಗ್ಗೆ ನಾವು ಇಲ್ಲೇ ತಿಳಿದುಕೊಳ್ಳುವ.